वदनं मधुरं नयनं मधुरं हसितं।
Native of Bangalore, as you all know, migrated to the US in 98, but he maintains his
Mysuru Nagarajan Manjunath ಬರ್ತಾ ಇದ್ದಾರೆ, ಡಾಕ್ಟರ್ ಎಲ್.ಆರ್. ವೆಂಕಟೇಶ್ವರ ರಾವ್, ಈ ಥರ ಹಲವಾರು ಗಣ್ಯ ಸಂಗೀತಗಾರರು, ವಿದ್ವಾಂಸರು ಬರ್ತಾ ಇದ್ದಾರೆ. ಈ ಯೂನಿವರ್ಸಿಟಿದು ವೈಶಿಷ್ಟ್ಯತೆ ಏನಂದ್ರೆ ಕಲೆ, ಸಂಸ್ಕೃತಿ, ನಾವೀನ್ಯತೆ ಮತ್ತು ಮುಂದಿನ ಪೀಳಿಗೆಗೆ ಹೇಗೆ ತಗೊಂಡು ಹೋಗಿ ಇದನ್ನ ಬೇರೂರಬೇಕು ಅನ್ನೋದೇ ಒಂದು ದೊಡ್ಡ ಸಾಧನೆ, ಸಾಹಸ. ಕೃಷ್ಣಮೂರ್ತಿಯವರು ಮತ್ತು ಅವ್ರ ತಂಡದವರು ತುಂಬಾ ಅಮೋಘವಾಗಿ ನಡೆಸ್ತಾ ಇದ್ದಾರೆ. ಇದು ಬಹಳ ಕಷ್ಟ ಆಗಿದೆ ಮೊದಲು ಕೆಲವು ವರ್ಷಗಳು, ಆಮೇಲೆ ಸುಲಲಿತವಾಗಿ ನಡೀತಾ ಇದೆ. ಈಗ ಒಂಥರ ತುಂಬಾ ಸುಲಭವಾಗಿ ನಡೀತಾ ಇದೆ. ಎಲ್ಲ ಆನ್ಲೈನ್ ಮೀಡಿಯಂ ಅಲ್ಲಿ ಕ್ಲಾಸಸ್ ನಡೆಯುತ್ತೆ. ಯಾರೂ ಒಂದು ಕ್ಲಾಸ್ ರೂಮ್ಗಾಗ್ಲಿ ಒಂದು ಶಾಲೆಗೆ ಹೋಗಿ ಕೂತ್ಕೊಳ್ಳೋದಾಗ್ಲಿ ಅದೆಲ್ಲ ಏನು ನಡೆಯಲ್ಲ. ಈಗ ಒಂಥರ ಪ್ಯಾಂಡಮಿಕ್ ಆದ್ಮೇಲೆ ಅವ್ರು ಹೇಳಿದಂಗೆ ಮೀಡಿಯಾ, ತಾಂತ್ರಿಕ ವಿಜ್ಞಾನ ಎಲ್ಲ ಎಷ್ಟು ಚೆನ್ನಾಗಾಗಿದೆ ಅಂದ್ರೆ ಇದು ಕೂತ್ ಕಡೆ ಕಲಿಬಹುದು, ಕೂತ್ ಕಡೆ ಪರೀಕ್ಷೆಗಳು ತಗೋಬಹುದು, ಯಾರು ಏನು ಮೋಸ ಮಾಡೋಕ್ಕಾಗಲ್ಲ. ಒಂಥರ ಅಷ್ಟು ಚೆನ್ನಾಗಿ ಬೆಳವಣಿಗೆ ಆಗಿ ಈಗ it is running like a free flow mechanism every year, every quarter, every semester. ಈ ವೈಬ್ರೆನ್ಸ್ ಅಲ್ಲಿ ಇನ್ನೊಂದೇನಂದ್ರೆ ನಮಗೆಲ್ಲ ಪಾಶ್ಚಾತ್ಯ ದೇಶದಿಂದ ಬಂದು ಭಾಗವಹಿಸೋದಕ್ಕೆ ಒಳ್ಳೆ ಒಂದು ಪ್ಲಾಟ್ಫಾರ್ಮ್ ಕೊಟ್ಟು ಮೃದಂಗ ನುಡಿಸ್ತಾ ಇದ್ದೀನಿ. ನಾನು 35 ವರ್ಷಗಳಿಂದ ಮೃದಂಗ ವಿದ್ವಾನ್. ಪ್ರಪಂಚಾದ್ಯಂತ ದೇವರ ದಯೆಯಿಂದ ನಿಮ್ಮೆಲ್ಲರ ಅನುಗ್ರಹದಿಂದ ಕಚೇರಿಗಳು ಇಷ್ಟ ಅನ್ನಿಸ್ತು, ಅದಕ್ಕೆ ಮೈಸೂರಲ್ಲಿ ಮಾಡ್ತಾ ಇದ್ದೀವಿ ಈ ಕಾರ್ಯಕ್ರಮ.
Thanks.
ಎಲ್ಲರೂ ಬೇರೆ ಊರಿನಿಂದ ಬರಕ್ಕೂ ಬಹಳ ಪ್ರಶಸ್ತವಾಗಿತ್ತು. ದಸರಾ ಟೈಮ್ಗೆ ಏನ್ ಮಾಡಬೇಕು ಅಂತ ಲೋಕಲ್ ಆಗಿ ನೋಡ್ಕೊಂಡು ಈಗೆಲ್ಲ ಆನ್ಲೈನ್ ಮೀಡಿಯಾ ಆದ್ರಿಂದ ಬೇರೆ ಕಡೆನೂ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ.
मधुरं हसितं मधुरं हृदयं मधुरं गमनं मधुरम्।